ನಮಸ್ಕಾರ, ನನ್ನ ಹೆಸರು ಲೇಖದರ್ಶಿನಿ ಅಂತ. ನಾನು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ವಲಯ ಅರಣ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಕರ್ನಾಟಕ ಸರ್ಕಾರ ತನ್ನ ಆಡಳಿತದಲ್ಲಿ ದಾಯತ್ವವನ್ನು ಮತ್ತು ಪಾರದರ್ಶಕತೆಯನ್ನು ಅಳವಡಿಸಿಕೊಳ್ಳೋದಕ್ಕೋಸ್ಕರ ಅನೇಕ ಕ್ರಮಗಳನ್ನ ಕೈಗೊಂಡಿರುತ್ತದೆ. ಇದರಲ್ಲಿ ಅತಿ ಮುಖ್ಯವಾದದ್ದು ನಮ್ಮ ಸಕಾಲ ಸೇವೆಗಳು. ಕರ್ನಾಟಕ ಅರಣ್ಯ ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ನೀಡಲಾಗುತ್ತಿರುವ ಸೇವೆಗಳನ್ನ ನಾವು ನಿಗದಿತ ಕಾಲಮಿತಿಯೊಳಗೆ ಪಾರದರ್ಶಕವಾಗಿ ನೀಡೋದಕ್ಕೋಸ್ಕರ ಸೇವೆಗಳನ್ನು ಒಟ್ಟು 13 ಸಾರ್ವಜನಿಕ ಸೇವೆಗಳನ್ನು ಸಕಾಲದಡಿ ಅಧಿಸೂಚಿಸಿದ್ದೇವೆ. ಕರ್ನಾಟಕ ಅರಣ್ಯ ಇಲಾಖೆ ಕೂಡ ತಾನು ಒಟ್ಟು 13 ಸೇವೆಗಳನ್ನು ಸಕಾಲದಡಿ ನೀಡೋದಕ್ಕೆ ಅಧಿಸೂಚಿಸಿದೆ. ಸೊ 2011ರಲ್ಲಿ ಈ ಸಕಾಲ ಕಾಯ್ದೆ ಏನು ಬಂತು, ಅದು ವಿಸ್ತಾರವನ್ನು ಹೊಂದಿ ಇವತ್ತು ಆನ್ಲೈನ್ ಮೂಲಕ ಕೂಡ ಈ ಸೇವೆಗಳನ್ನ ನಾವು ಇಲಾಖೆ ವತಿಯಿಂದ ನೀಡ್ತಾ ಇದ್ದೇವೆ. ಈ ಎಲ್ಲಾ ಸೇವೆಗಳನ್ನ ಪಡೆಯೋದಕ್ಕೆ ಅರ್ಜಿದಾರರು ಐದರ್ ತಾವೇ ಖುದ್ದಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬಹುದು, ಇಲ್ಲವೇ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಮೂಲಕ ಅವರ ಸೇವೆಯನ್ನು ಪಡೆದು ಕೂಡ ಈ ಸೇವೆಗಳನ್ನ ಪಡಿಬಹುದು. ಮತ್ತು ಸೇವಾ ಸಿಂಧು ಪೋರ್ಟಲ್ ಅನ್ನ ಯೂಸ್ ಮಾಡಿ ಕೂಡ ತಮ್ಮ ಅರ್ಜಿಗಳನ್ನ ಇಲ್ಲಿ ಸಲ್ಲಿಸಬಹುದು. ಸಕಾಲದಡಿ ಅಧಿಸೂಚಿತವಾಗಿರುವ ಸೇವೆಗಳನ್ನ ಪಡಿಬೇಕಾದ್ರೆ ಅವರಿಗೆ GSC ಸಂಖ್ಯೆ ಕೂಡ ದೊರಕುತ್ತೆ. ಆ GSC ಸಂಖ್ಯೆಯನ್ನ ಬಳಸಿಕೊಂಡು ಅವರು ತಮ್ಮ ಅರ್ಜಿಯ ಸ್ಥಿತಿಗತಿಗಳನ್ನ ಕೂಡ ನೋಡಬಹುದು. ಆನ್ಲೈನ್ ಅಲ್ಲಿ ಈಗ ಕೊಡ್ತಿರುವ ಈ ಅರ್ಜಿಗಳಿಗೆ ಪಾರ್ಕಿಂಗ್ ಸೌಲಭ್ಯ ಮತ್ತು ರಿಜೆಕ್ಷನ್ ಸೌಲಭ್ಯ ಕೂಡ ಇದ್ದು, ಸಕಾಲದಡಿ ಪಾರ್ಕ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೋಸ್ಕರ ಅರ್ಜಿಯನ್ನು ವಿಲೆ ಮಾಡೋದಕ್ಕೆ ವಿಳಂಬ ಆಗ್ತಿದ್ರೆ, ಯಾವ ಕಾರಣಕ್ಕೆ ನಿಗದಿತ ಅರ್ಜಿ ನಮೂನೆ ಸಿಕ್ಕಿಲ್ಲ ಅಥವಾ ಯಾವುದೋ ಅಗತ್ಯ ದಾಖಲಾತಿ ಸಾರ್ವಜನಿಕರು ಅರ್ಜಿದಾರರು ಒದಗಿಸಿಲ್ಲ ಅಂತ ಹೇಳಿದ್ರೆ, ಅಂತ ಸಮಯದಲ್ಲಿ ಅರ್ಜಿಯನ್ನ ಪಾರ್ಕ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆಗ್ಲೂ ಕೂಡ ಸಾರ್ವಜನಿಕರಿಗೆ ಒಂದು SMS ಮೂಲಕ ಅವರ ಅರ್ಜಿ ಯಾಕೆ ಪಾರ್ಕ್ ಮಾಡಲಾಗಿದೆ ಅನ್ನೋದು ಕೂಡ ಅವ್ರಿಗೆ ಲಭ್ಯ ಆಗುತ್ತೆ. ಇದೇ ರೀತಿ ಸೇವೆ ಸಂಪೂರ್ಣವಾದ ನಂತರ ಕೂಡ ಅವರಿಗೆ SMS ಮೂಲಕ ಅವರ ಸೇವೆ ಯಶಸ್ವಿಯಾಗಿ ಪೂರೈಸಲಾಗಿದೆ ಅಂತ ಆಗ್ಲಿ, ಅಥವಾ ರಿಜೆಕ್ಟ್ ಮಾಡಿದ್ರೆ ಯಾವ ಕಾರಣಕ್ಕೆ ಅರ್ಜಿ ತಿರಸ್ಕೃತಗೊಂಡಿದೆ ಅನ್ನೋದು ಕೂಡ ಈ ಸಕಾಲದಡಿ ಮತ್ತು ಈ ಆನ್ಲೈನ್ ಅರ್ಜಿಗಳ ಮೂಲಕ ಸಾರ್ವಜನಿಕರು ತಿಳಿದುಕೊಳ್ಬಹುದಾಗಿದೆ. ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಅರಣ್ಯ ಇಲಾಖೆಯ ಸೇವೆಗಳದು strike rate, Sakala strike rate is above 98%. ಅಂದ್ರೆ ನಿಗದಿತ ಕಾಲಮಿತಿಯೊಳಗೆ ನಮ್ಮ ಅರ್ಜಿಗಳನ್ನ ವಿಲೆ ಮಾಡಲಾಗ್ತಾ ಇದೆ. ಯಾವುದೇ ಕಾರಣಕ್ಕೆ ವಿಳಂಬ ಆಗ್ತಿತ್ತು ಅಂತ ಹೇಳಿದ್ರೆ ಅದಕ್ಕೆ ಮಾನಿಟರ್ ಮಾಡಲಿಕ್ಕೆ ಸಕಾಲದ ಪೋರ್ಟಲ್ನಲ್ಲಿ ಆಸ್ಪದ ಇದ್ದು, ಹಿರಿಯ ಅಧಿಕಾರಿಗಳು ಅಥವಾ in the work flow officers ಅದನ್ನು ನೋಡ್ತಾ ಇದ್ದಾರೆ ಮತ್ತು ಯಾವ ಕಾರಣಕ್ಕೋಸ್ಕರ ನಿಧಾನ ಆಗ್ತಿದೆ ಮತ್ತು ಎಲ್ಲಿ ಈ ಸೇವೆಗಳನ್ನ ಪೂರೈಸೋದ್ರಲ್ಲಿ ವ್ಯತ್ಯಯ ಆಗ್ತಿದೆ ಅದನ್ನ ದಿನನಿತ್ಯದಲ್ಲಿ ನಾವು ಮಾನಿಟರ್ ಮಾಡಲಿಕ್ಕೆ ಸಕಾಲದಲ್ಲಿ ಇವಾಗ ಸಾಧ್ಯ ಆಗಲಿದೆ. ಹೀಗಾಗಿ ಯಾವುದೇ ಒಂದು ಅರ್ಜಿ ವಿಲೆ ಆಗೋದು ತಡ ಆಗ್ತಿದ್ರೆ ಅದನ್ನ ಪೂರಕವಾಗಿ ನಾವು ಯಾತಕ್ಕೋಸ್ಕರ ಆಗ್ತಿದೆ ಅಂತ ನೋಡಿ ಅದನ್ನ ತ್ವರಿತವಾಗಿ ವಿಲೆ ಮಾಡಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ ಮತ್ತು ಅಪೀಲ್ ಮಾಡ್ಲಿಕ್ಕೂ ಕೂಡ ಇದರಲ್ಲಿ ಸಾಧ್ಯ ಇದೆ. ಯಾವುದೇ ಒಬ್ಬ ಅರ್ಜಿದಾರ ಅವ್ರಿಗೆ ಸಕಾಲದಡಿ ಅವ್ರ ಸೇವೆ ಕೇಳಿದ್ದು ಅವ್ರಿಗೆ ಸೇವೆ ಸರಿಯಾದ ಸಮಯಕ್ಕೆ ಸಿಕ್ಕಿಲ್ಲ ಅಂತ ಆದ್ರೆ, ಅಥವಾ ಸಿಕ್ಕಿರೋ ಸೇವೆನಲ್ಲಿ ಅವ್ರಿಗೆ ಏನಾದ್ರೂ ತೊಂದರೆಗಳಿದ್ರೆ ಅಥವಾ ಅವ್ರಿಗೆ ಏನಾದ್ರೂ ಕನ್ಸರ್ನ್ಸ್ ಇತ್ತು ಅಂತ ಹೇಳಿದ್ರೆ ಅವ್ರ ಅಪೀಲ್ ಹೋಗೋದಕ್ಕೆ ಕೂಡ ಸಾಧ್ಯ ಇದೆ. ಮತ್ತು ಅಪೀಲ್ಗಳನ್ನು ಕೂಡ ನಿಗದಿತ ಕಾಲಮಿತಿಯೊಳಗೆ ಡಿಸ್ಪೋಸ್ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಸಕಾಲದಡಿ ಸೇವೆ ಪಡೆಯುವಂತಹ ಪ್ರತಿ ಅರ್ಜಿದಾರರು ಕೂಡ ಅವರಿಗೆ ಅವ್ರು ಕೋರಿರುವ ಅರ್ಜಿ ತಿರಸ್ಕೃತಗೊಂಡಾಗ ಅಥವಾ ವಿಳಂಬವಾಗಿ ಯಾವುದೇ ಸೇವೆ ಸಿಗ್ತಿರ್ಬೇಕಾದ್ರೆ, ಸೇವೆಗಳಲ್ಲಿ ವಿಳಂಬ ಉಂಟಾದ್ರೆ ಅಂತಹ ಸಮಯದಲ್ಲಿ ಅವ್ರ ಅಪೀಲ್ ಹೋಗ್ಲಿಕ್ಕೆ ಕೂಡ ಸಾಧ್ಯತೆ ಇದೆ. ಸೊ ಈ ರೀತಿ ಅವ್ರು ಅಪೀಲ್ ಮಾಡಿದಾಗ ನಿಗದಿತ ಕಾಲಮಿತಿಯೊಳಗೆ ಈ ಅಪೀಲ್ಸ್ ಅನ್ನು ಕೂಡ ಡಿಸ್ಪೋಸ್ ಮಾಡಲಾಗ್ತಾ ಇದೆ. ಸೊ ಸಾರ್ವಜನಿಕರು ಅರಣ್ಯ ಇಲಾಖೆ ನೀಡುತ್ತಿರುವ ಸೇವೆಗಳನ್ನ ಸಕಾಲದಡಿ ಮಾತ್ರವೇ ಪಡಿಬೇಕಾಗಿ ಈ ಮೂಲಕ ಕೋರ್ಕೊಳ್ತಿದ್ದೇವೆ. ಮತ್ತು ಈಗಾಗಲೇ ಎಲ್ಲಾ ಸಕಾಲ ಸೇವೆಗಳನ್ನು ಕೂಡ ಆನ್ಲೈನ್ ಮೂಲಕ ನೀಡ್ತಾ ಇರೋದ್ರಿಂದ ಆನ್ಲೈನ್ ಮೂಲಕ ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಅರ್ಜಿ ಸಲ್ಲಿಸಬೇಕಾದ್ರೆ ಅವ್ರಿಗೆ ಏನಾದ್ರೂ ತೊಂದರೆಗಳುಂಟಾದ್ರೆ ಅವರು ಗ್ರಾಮವನ್ ಸೇವೆ ಅಥವಾ ಇಲಾಖೆಯ ಕಚೇರಿಗಳಿಗೆ ಭೇಟಿ ನೀಡಿ ಈ ಸೇವೆಯನ್ನು ಪಡಿಬೇಕಾಗಿ ಕೋರ್ಕೊಳ್ತೀವಿ. ಅರಣ್ಯ ಇಲಾಖೆ ಒಟ್ಟು 13 ಸೇವೆಗಳನ್ನು ಆನ್ಲೈನ್ ಮೂಲಕ ಸಾರ್ವಜನಿಕರಿಗೆ ನೀಡ್ತಿದ್ದು, ಇದರಲ್ಲಿ ಪ್ರಮುಖವಾಗಿ ಮಾನವ ಮತ್ತು ವನ್ಯಜೀವಿ ಸಂಘರ್ಷಗಳುಂಟಾಗಿ ಬೆಳೆ ನಾಶ ಆದಾಗ ಅಥವಾ ಗಾಯಗಳುಂಟಾದಾಗ, ಹ್ಯೂಮನ್ ಡೆತ್ ಉಂಟಾದಾಗ, ಕ್ಯಾಟಲ್ ಕಿಲ್ ಆದಾಗ ಇಂತಹ ಸೇವೆಗಳಿಗೆ ಎಕ್ಸ್ಗ್ರಾಷಿಯಾ ಅಥವಾ ದಯಾತ್ಮಕ ಧನವನ್ನ ಏನ್ ನೀಡ್ತಾ ಇದ್ದಾರೆ, ಈ ಸೇವೆ ಕೂಡ ಸಕಾಲದಲ್ಲಿ ಲಭ್ಯ ಇದೆ. ಅಂತೆಯೇ ಸಾಮಿಲ್ಗಳ ನವೀಕರಣ ಹಾಗೂ ಸಸಿ ಪಡೆಯೋದಕ್ಕೋಸ್ಕರ ಇರುವಂತಹ ಸೇವೆಗಳು ಇವುಗಳು ಕೂಡ ಸಕಾಲದಡಿ ಇದೆ. ಶ್ರೀಗಂಧ ಮರಗಳ ಕಟಾವಣೆ, ಬೀಟೆ ಮರಗಳ ಕಟಾವಣೆ ಮತ್ತು ಸಾರ್ವಜನಿಕರು ತಮ್ಮ ಖಾಸಗಿ ಜಮೀನಿನಲ್ಲಿ ಬೆಳೆಸಿರುವ ಮರಗಳ ಕಟಾವಣೆಗೆ ಕೂಡ ಸಕಾಲದಡಿ ಅರ್ಜಿಗಳನ್ನ ಸಲ್ಲಿಸಬಹುದು. ಈ ಎಲ್ಲಾ ಅರ್ಜಿಗಳನ್ನು ಅವರು ಆನ್ಲೈನ್ ಮೂಲಕ ಇಲಾಖೆಯ ಜಾಲತಾಣ aranya.gov.in ಮೂಲಕ ಬಂದು ಆ ಸೇವೆ ಪಡೆಯುವ ವಿಧಾನವನ್ನು ಅಲ್ಲಿಯೇ ಅರಿತುಕೊಂಡು ಅವರು ಆನ್ಲೈನ್ ಮೂಲಕ ಈ ಸೇವೆಯನ್ನು ಸಲ್ಲಿಸಬಹುದು. ಅವರು ಇಲಾಖೆ ಮೂಲಕ ಸಲ್ಲಿಸುವ ಈ ಅರ್ಜಿ ನೇರವಾಗಿ ಸಕಾಲ ಜೊತೆ ಇಂಟಿಗ್ರೇಟ್ ಆಗಿದೆ ಹಾಗೂ ಸಕಾಲದಲ್ಲಿ ಅವರಿಗೆ GSC number ಕೂಡ ಲಭ್ಯ ಆಗುತ್ತೆ. ಈ ಮೊದಲು ಮಾನವ ವನ್ಯಜೀವಿ ಸಂಘರ್ಷ ಪ್ರಕರಣಗಳಲ್ಲಿ ದಯಾತ್ಮಕ ಧನ ಮಂಜೂರಾತಿಗೆ ಪಡೆಯಲಾಗುತ್ತಿದ್ದ ಕಾಲಮಿತಿ it was more than 100 days. But ಸಕಾಲ ಜೊತೆ ಈ ಸಾಫ್ಟ್ವೇರ್ ಅನ್ನು ಕೂಡ ನಮ್ಮ ಆನ್ಲೈನ್ ಸಾಫ್ಟ್ವೇರ್ ಏನಿದೆ ಅದನ್ನು ಇಂಟಿಗ್ರೇಟ್ ಮಾಡಿ ಸಕಾಲದಡಿ ಮಾನಿಟರ್ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ the timeline has reduced to 45 days. ಈ ರೀತಿ ಆ ಒಂದು ಟೈಮ್ ಲೈನ್ಸ್ ಮಾನಿಟರಿಂಗ್ಗೆ ಕೂಡ ಸಹ ಸಕಾಲ ಬಹಳ ಉಪಯೋಗ ಆಗಿದೆ ಮತ್ತು ಸಾರ್ವಜನಿಕರಿಗೆ ಅತ್ಯಂತ ತ್ವರಿತವಾಗಿ ಸೇವೆಗಳು ಲಭ್ಯ ಆಗ್ತಾ ಇದೆ. ಸಕಾಲದಿಂದ ಎಷ್ಟು ಉಪಯೋಗ ಆಗಿದೆ ಇವತ್ತು ಅಂತ ಹೇಳಿದ್ರೆ, ಈ ಹಿಂದೆ ಫಾರ್ ಎಕ್ಸಾಂಪಲ್ ಇಲಾಖೆನಲ್ಲಿ ಮಾನವ ವನ್ಯಜೀವಿ ಸಂಘರ್ಷದಿಂದ ಆಗ್ತಾ ಇದ್ದಂತಹ ಬೆಳೆ ನಾಶ ಇತ್ಯಾದಿ ಪ್ರಕರಣಗಳಲ್ಲಿ ಆ ದಯಾತ್ಮಕ ಧನ ಮಂಜೂರಾತಿ used to take around 120 days. ಆದರೆ ಸಕಾಲದಡಿ ಈ ತಂತ್ರಾಂಶವನ್ನ ಸಂಯೋಜನೆ ಮಾಡಿದ್ಮೇಲೆ ಮತ್ತು ಈ ಟೈಮ್ ಲೈನ್ಸ್ ನ ಮಾನಿಟರ್ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ this time gap has reduced to 45 days. So ಸಕಾಲದಡಿ ಇದಕ್ಕೆ 60 ದಿನಗಳ ಕಾಲಮಿತಿ ಇದ್ರೂ ಕೂಡ ಮಚ್ ಬಿಫೋರ್ the ಕಾಲಮಿತಿ ನಮ್ಮ ಸೇವೆಗಳನ್ನ ಈಗ ನೀಡಲಿಕ್ಕೆ ಸಹಾಯ ಆಗ್ತಾ ಇದೆ. ಸೊ ಈ ರೀತಿ ಸಾರ್ವಜನಿಕರಿಗೆ ಸಕಾಲದ ಸೇವೆಗಳಿಂದಾಗಿ ಬಹಳ ಹೆಚ್ಚಿನ ಅನುಕೂಲ ಉಂಟಾಗಿದೆ ಮತ್ತು ನಿಗದಿತ ಕಾಲಮಿತಿಯೊಳಗೆ ಯಾವುದೇ ವಿಳಂಬವಿಲ್ಲದೆ ಸೇವೆಗಳು ಅವರಿಗೆ ಸಿಗ್ತಾ ಇದೆ.